ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇದು ನನ್ನ ಅಣ್ಣನ ಮಗನ ಮದುವೆ ಫಂಕ್ಷನ್ನು. ಇವತ್ತು ಚಪ್ರದ ದಿನ ಏನು ಕಾರ್ಯಕ್ರಮ ನಡೀತಾ ಇದೆ ಅದನ್ನು ನಿಮಗೆ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಯಾಕೆ ಅಂದರೆ ಅವ್ರದ್ದು ಮನೆ ದೇವರು ಚಲುವರಾಯ ಸ್ವಾಮಿ. ಅವರು ದೇವ್ರು ತಗೊಬರೋ ದಿನ ಈ ಥರ ದಾಸಯ್ಯನ ಕರೆಸಿ ಇದೊಂದು ಕಾರ್ಯಕ್ರಮ ಮಾಡ್ತಾರೆ. ನೋಡೋಕ್ಕೆ ತುಂಬ ಅಪರೂಪ ಇವೆಲ್ಲ. ಅದಕ್ಕೋಸ್ಕರ ರಾ ವಿಡಿಯೋನೇ ಹಾಕಿ ನಿಮಗೆ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ.
ಅದಾದಮೇಲೆ ಇದು ಮದುವೆ ದಿನದ್ದು. ಮದುವೆಗೆ ಯಾರಿಗೂ ಹೇಳಿರಲಿಲ್ಲ ಸರಿಯಾಗಿ. ಯಾಕೆ ಅಂದರೆ ಮದುವೆ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದಿದ್ದು ದೇವಸ್ಥಾನದಲ್ಲಿ. ಬರೀ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಇದ್ದಿದ್ದು. ಒಂದು 50-60 ಜನ, 100 ಜನ ಹತ್ತತ್ರ ಇರ್ಬೋದು. ಬರೀ ಫ್ಯಾಮಿಲಿ, ಅವ್ರ ಹುಡುಗಿ ಮನೆ ಫ್ಯಾಮಿಲಿ ಮತ್ತು ಹುಡುಗನ ಮನೆ ಫ್ಯಾಮಿಲಿ ಅವ್ರು ಮಾತ್ರ ಸೇರಿದ್ದು ಅಷ್ಟೇ. ಕನ್ಯರೆ ಗ್ರ್ಯಾಂಡಾಗಿ ಮಾಡೋಣ, ಮದುವೆ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆ ಥರ ಮಾಡಿದ್ದು. ಇದು ಯಾವ ಊರಪ್ಪ ಅಂತಂದರೆ ತಾಂಡವಪುರ ಚಿಕ್ಕಳ್ಳಿ ಛತ್ರ ಅಂತ. ಮೊದಲು ನಂಜುಂಡೇಶ್ವರ ಈ ಊರು ಇದು ಈ ದೇವಸ್ಥಾನದಲ್ಲೇ ನೆಲೆಸಿದ್ದಂತೆ. ಆಮೇಲೆ ಅದು ದೊಡ್ಡ ದೇವಸ್ಥಾನ ಕಟ್ಟಿದಂತೆ. ನಂಜನಗೂಡಿಂದ 2 ಕಿಲೋಮೀಟ್ರು ಇದಿರೋದು. ಇದಾದಮೇಲೆ ನಂಜನಗೂಡು ಸಿಗುತ್ತೆ. ಅದು ಅಲ್ಲಿ ದೊಡ್ಡ ದೇವಸ್ಥಾನ ಕಟ್ಟಿದ್ದಂತೆ. ಫಸ್ಟು ನಂಜುಂಡೇಶ್ವರ ದೇವರು ಪಾರ್ವತಿ ಅಮ್ಮ ಏನು ಇದೆ ಅದು ಇಲ್ಲಂತೆ ನೆಲೆಸಿದ್ದು. ಹೊಳೆ ಎಲ್ಲ ಚೆನ್ನಾಗಿದೆ. ಅಲ್ಲಿಂದ ದೇವ್ರು ತಗೊಂಡು ಬರೋ ಕಾರ್ಯಕ್ರಮ ನಡೀತಾ ಇದೆ ಇವಾಗ ಬೆಳಿಗ್ಗೆನೆ. ಇದೇ ಆ ದೇವಸ್ಥಾನ ತುಂಬ ಚೆನ್ನಾಗಿದೆ ನೋಡಿ. ನಂಜುಂಡೇಶ್ವರ ಫಸ್ಟು ನೆಲೆಸಿದ್ದು ಈ ದೇವಸ್ಥಾನದಲ್ಲಂತೆ. ತಾಂಡವಪುರ ಚಿಕ್ಕಳ್ಳಿ ಛತ್ರ ಅಂತ ಇದು ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ. ಇದು ಯಾರಿಗೂ ಗೊತ್ತಿರಲಿಕ್ಕಿಲ್ಲ, ನನಗೇ ಗೊತ್ತಿರಲಿಲ್ಲ ಇಷ್ಟು ವರ್ಷ ಆಗಿದ್ರು. ನಮ್ಮ ಮನೆ ದೇವರು ನಂಜುಂಡೇಶ್ವರ ಆಗಿದ್ದರು. ಇವಾಗ ನನಗೆ ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ನಂಜುಂಡೇಶ್ವರ ಫಸ್ಟು ನೆಲೆಸಿದ್ದು ಇಲ್ಲೇ ಅಂತ. ಕೊಳ ಮತ್ತು ತುಂಬ ಚೆನ್ನಾಗಿದೆ ದೇವಸ್ಥಾನ ಒಳಗಡೆ ಎಲ್ಲ. ತುಂಬ ಮದುವೆಗಳೆಲ್ಲ ನಡೀತಾವಂತೆ. ಇದು ನಂಜುಂಡೇಶ್ವರನ ವಿಗ್ರಹ, ಒಂದು ಗರ್ಭಗುಡಿ ಎಲ್ಲ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಇದು ಪಾರ್ವತಿ ಅಮ್ಮ, ಪಾರ್ವತಿ ಅಮ್ಮ ಇರೋ ಇದು ಅದ್ರ ಪಕ್ಕದಲ್ಲೇ ಇದೆ ದೇವಸ್ಥಾನ ಒಳಗಡೆನೆ. ಫಸ್ಟು ತೋರಿಸಿದ್ದು ನಂಜನಗೂಡ ನಂಜುಂಡೇಶ್ವರ, ಆಮೇಲೆ ಇದು ಪಾರ್ವತಿ ಅಮ್ಮ. ತುಂಬ ಚೆನ್ನಾಗಿದೆ, ವಿಶಾಲವಾಗಿ ದೇವಸ್ಥಾನ ನೋಡೋಕ್ಕೆ.
ನೋಡಿದ್ರಿ ಅಲ್ವಾ ಮದುವೆ ಎಲ್ಲ ಎಷ್ಟು ಚೆನ್ನಾಗಾಯಿತು ಅಂತ. ತುಂಬ ಚೆನ್ನಾಗಾಯಿತು ಮದುವೆ. ಅಲ್ಲಿ ದೇವಸ್ಥಾನದ ಹಿಂದೆಯೇ ಅಡುಗೆ ಮಾಡೋಕ್ಕೆಲ್ಲ ಜಾಗ ಇದೆ, ಮಾಡಿಸಿದ್ರು. ಅಡುಗೆ ಕೂಡ ಚೆನ್ನಾಗಿ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು ಅಡುಗೆ ಕೂಡ. ಮತ್ತು ಇದು ದೊಡ್ಡಣ್ಣ ದೊಡ್ಡತ್ತಿಗೆ, ಮತ್ತು ಇವ್ರ ಮಗಂದೇ ಮದುವೆ ನಡೀತಾ ಇರೋದು. ಇವರು ಮಧ್ಯದವರು, ಇವ್ರ ತಮ್ಮ ಅವನು ಮಧ್ಯೆ ನಿಂತಿರೋನು, ಅವ್ರ ತಾಯಿ. ಇದು ಅವರ ಲಾಸ್ಟ್ನೇವರು, ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ, ಮೂರು ಜನ ಅಣ್ಣ ತಮ್ಮದಿರಲ್ಲಿ ಇವರು ಲಾಸ್ಟ್ನೇವರು. ಇವರು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದಾರೆ ಎಲೆಕ್ಷನಲ್ಲಿ ಗೆದ್ದು. ಮತ್ತು ಅವ್ರ ಮಗಳು ಅಳಿಯ ಇವರು. ತುಂಬ ಚೆನ್ನಾಗಿ ಚಿಕ್ಕದಾಗಿ ಚೆನ್ನಾಗಿತ್ತು ಫಂಕ್ಷನು, ಮದುವೆ ಫಂಕ್ಷನು ಅಂತಲೇ ಹೇಳ್ಬೋದು. ಇದು ಮಾರನೇ ದಿನ ಫಂಕ್ಷನ್ನು. ಮಾರನೇ ದಿನ ಅಂದರೆ ಒಂದು 5-6 ದಿನ ಗ್ಯಾಪ್ ಇತ್ತು. ಮನೆ ಹತ್ರನೇ ಡೆಕೋರೇಷನ್ ಎಲ್ಲ ಮಾಡಿ ಆರ್ತಕ್ಷತೆಗೆ ಚೆನ್ನಾಗಿ ರೆಡಿ ಮಾಡಿದರು ನಮ್ಮ ಅಣ್ಣನ ಮನೆಯೇ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು. ಇದು ಅವರು ಫುಲ್ ಕುಟುಂಬ, ನಮ್ಮ ದೊಡ್ಡಮ್ಮನ ಪೂರ್ತಿ ಮೂರು ಜನ ಅಣ್ಣ ತಮ್ಮಂದಿರು, ಅವ್ರ ಫ್ಯಾಮಿಲಿ ಪೂರ್ತಿ ದೊಡ್ಡ ಕುಟುಂಬನೇ ಅಂತಲೇ ಹೇಳ್ಬೋದು. ಹೋದವ್ರಿಗೆ ಬಂದವ್ರಿಗೆ ತುಂಬಾ ಪ್ರೀತಿ ವಿಶ್ವಾಸ ತೋರಿಸ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ನಮಗಂತೂ ಅಲ್ಲಿ ಗೌರಿಪುರ ಅಂದರೆ ತುಂಬಾ ಇಷ್ಟ. ನಮ್ಮನ್ನ ಯಾರೇ ಹೋದರೂ ಭೇದ ಭಾವ ಇಲ್ಲ, ಅಷ್ಟು ಚೆನ್ನಾಗಿ ಪ್ರೀತಿ ವಿಶ್ವಾಸದಿಂದ ನೋಡ್ಕೊತಾರೆ. ಫಂಕ್ಷನ್ ಎಲ್ಲ ಆದಮೇಲೆ ಎಲ್ಲ ಊಟಕ್ಕೆ ಫಸ್ಟ್ ಪಂಕ್ತಿ ಕೂತ್ಕೊಂಡ್ವಿ. ಎಲ್ಲ ಮಳೆ ಬರೋ ಹಾಗಿತ್ತು, ಕೂತ್ಕೊಂಬಿಡಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಕೂತ್ಕೊಂಡ್ವಿ. ಚೆನ್ನಾಗಿ ಮಾಡಿಸಿದ್ರು ಊಟ ಕೂಡ. ಇಡ್ಲಿ ಮತ್ತು ಬೋಟಿ ಗೊಜ್ಜು, ಸ್ವೀಟು ಮತ್ತು ಕಬಾಬು, ಮಟನ್ ಸಾಂಬಾರು ಎಲ್ಲ ಜಾಸ್ತಿ ತೊಗೊಳಕ್ಕಾಗಲಿಲ್ಲ. ಮಳೆ ಬರೋಂಗೆ ಆಗಿತ್ತಲ್ಲ, ಅದಕ್ಕೆ ಊಟ ಮಾಡ್ಕೊಂಡು ಬೇಗ ಬೇಗ ಬಂದ್ಬಿಟ್ವಿ. ನನ್ನ ತಂಗಿ ಕೂಡ ಬಂದ್ಲು.
ಇರು ಗೀತಾ ಅವರ
ನಾನು ಅವಾಗ್ಲೇ ಬಂದೆ.
ನಮ್ ತಂಗಮ್ಮಂದು ಔಟ್ಫಿಟ್ಟು.
ನೆನ್ನೆನೆ ಬಂದೆ ನಾನು.
ರಾಜಿ ನೆನ್ನೆನೆ ಬಂದ್ರಾ?
ಅವ್ರ ಮಗಳು ನೋಡಿ.
ಓ ರಾಜಿ ನಮ್ಮ ಮಗಳು, ಮೊಮ್ಮಗಳು ಬಟರ್ಫ್ಲೈ.
ತಂಗಿ ಕೂಡ ಬಂದಿದ್ಲು. ಎಲ್ಲ ತಮಾಷೆ ಮಾಡಿಕೊಂಡು ಕೂತಿದ್ವಿ. ಅಷ್ಟೊತ್ತಿಗೆ ಮಳೆ ಜೋರು ಬಂದ್ಬಿಡ್ತು, ಎಲ್ಲ ಒಳಗಡೆ ಸೇರ್ಕೊಂಡ್ವಿ. ಅರ್ಧ ಗಂಟೆ ಮಾತ್ರ ಜೋರಾಗಿ ಮಳೆ ಬಂತು, ಆಮೇಲೆ ನಿಂತೋಗ್ಬಿಡ್ತು ಮಳೆ. ಚೆನ್ನಾಗಾಯಿತು ಫಂಕ್ಷನ್ನು. ಆಮೇಲೆ ಇನ್ನು ಇದೇನಪ್ಪ ಮಳೆ ಹಿಡ್ಕೊಂಡ್ಬಿಡ್ತು ಅಂತ ಅಂದ್ಕೊಂಡ್ವಿ ನಾವು. ಸದ್ಯ ಬಿಡು ಕೊಡ್ತು, ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ. ಈಗ ಅವ್ರವ್ರ ಫ್ಯಾಮಿಲಿ ಅಂದರೆ ಒಬ್ಬೊಬ್ಬರು ಅಣ್ಣಂದಿರ ಫ್ಯಾಮಿಲಿನೂ ಫೋಟೋ ಸ್ಟೇಷನ್ ನಡೀತಾ ಇದೆ ಅಲ್ಲಿ. ಈ ಮದುವೆದು ಎಷ್ಟು ಕಾರ್ಯಕ್ರಮಗಳಿದೆ, ಫಸ್ಟಿಂದ ಲಾಸ್ಟ್ವರೆಗೂ ನಮ್ಮ ಹಳ್ಳಿ ಕಡೆ ಯಾವ್ಯಾವ ಥರ ನಡೆಯುತ್ತೆ ಅದೆಲ್ಲನೂ ಪ್ರತಿಯೊಂದು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ನಾನು ನಿಮಗೆ. ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಈ ಕಾರ್ಯಕ್ರಮದ್ದು ನಿಮಗೆ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ, ನೋಡ್ತಿದ್ದೀರಾ ನನ್ನ ವಿಡಿಯೋನ, ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಪ್ರೋತ್ಸಾಹಿಸಿ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ.